ಅಂದವಾಗಿ ನಿಂತ ಯಾರಿವರು? ಸಮೂಹದಿ ನಿಂತ ಯಾರಿವರು? ಸೇನಾಧಿಪತಿ ಯೇಸುವಿನ ಯುದ್ಧ ಭೂಮಿಯಲ್ಲಿ ಅಂದವಾಗಿ ನಿಂತ ಯಾರಿವರು? ಅಂದವಾಗಿ ನಿಂತ ಯಾರಿವರು?
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವ ವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಒಂದು ತಾಲಾಂತೋ, ಎರಡು ತಾಲಾಂತೋ, ಐದು ತಾಲಾಂತೋ ಉಪಯೋಗಿಸಿದವರು ಕಿರಿಯದಾದರು ಹಿರಿಯದಾದರು ಕೊಟ್ಟ ಸೇವೆ ಮುಗಿಸಿದವರು ಅಂದವಾಗಿ ನಿಂತ ಯಾರಿವರು? ಸಮೂಹದಿ ನಿಂತ ಯಾರಿವರು? ಸೇನಾಧಿಪತಿ ಯೇಸುವಿನ ಯುದ್ಧ ಭೂಮಿಯಲ್ಲಿ ಅಂದವಾಗಿ ನಿಂತ ಯಾರಿವರು? ಅಂದವಾಗಿ ನಿಂತ ಯಾರಿವರು?
ಈ ದಿನಕ್ಕೆ ನೇಮಕವಾದ ದೇವರ ವಾಕ್ಯ ಭಾಗವನ್ನು ಓದಿಕೊಂಡು ಧ್ಯಾನಿಸೋಣ. ಒಂದನೇ ಅರಸುಗಳು ಆರನೇ ಅಧ್ಯಾಯ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ವಚನಗಳವರೆಗೆ. ಇದಲ್ಲದೆ ಅವನು ಎಣ್ಣೆ ಮರದಿಂದ ಹತ್ತು ಮೊಳ ಎತ್ತರವಾದ ಎರಡು ಕೆರೂಬಿಗಳನ್ನು ಮಾಡಿಸಿ ಅವುಗಳನ್ನು ಗರ್ಭಗೃಹದಲ್ಲಿಡಿಸಿದನು. ಪ್ರತಿಯೊಂದು ಕೆರೂಬಿಯ ರೆಕ್ಕೆಗಳು ಐದೈದು ಮೊಳ ಉದ್ದವಿದ್ದವು. ಎರಡು ರೆಕ್ಕೆಗಳ ಅಂತರವು ತುದಿಯಿಂದ ತುದಿಗೆ ಹತ್ತು ಮೊಳ. ಇನ್ನೊಂದು ಕೆರೂಬಿಯ ರೆಕ್ಕೆಗಳ ಅಂತರವು ಹತ್ತು ಮೊಳ. ಎರಡು ಕೆರೂಬಿಗಳ ಅಳತೆಯೂ ಆಕಾರವೂ ಒಂದೇ. ದೇವರು ಈ ವಾಕ್ಯವನ್ನು ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ. ಆಮೇನ್.
ನಿತ್ಯ ನಿರಂತರವೂ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆಗಳನ್ನು ಹೊಂದಲು ಯೋಗ್ಯನಾಗಿರುವ ತಂದೆಯಾದ ದೇವರಿಗೆ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಈವರೆಗೂ ಎಣ್ಣೆ ಮರದ ಕುರಿತು ಅನೇಕ ಸಂಗತಿಗಳನ್ನು ಕಲಿಯುತ್ತಾ ಬರುವಂತೆ ಕರ್ತನು ತಾನೇ ಸಹಾಯ ಮಾಡುತ್ತಾ ಬಂದನು. ಈ ದಿನವೂ ಕೂಡ ಎಣ್ಣೆ ಮರದ ಕುರಿತು ಇನ್ನೊಂದು ಸಂಗತಿಯನ್ನು ಕಲಿಯುತ್ತಾ ನಮ್ಮ ಅಧ್ಯಯನವನ್ನು ಮುಂದುವರಿಸೋಣ.
ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ನಾವು ಒಂದು ವೇಳೆ ಗಮನಿಸುವುದಾದರೆ, ಅರಸನಾದ ಸೊಲೊಮೋನನು ಯೆರೂಸಲೇಮಿನಲ್ಲಿ ದೇವಾಲಯವನ್ನು ನಿರ್ಮಿಸುವಾಗ ದೇವಾಲಯದ ಅನೇಕ ಉಪಕರಣಗಳನ್ನು ಎಣ್ಣೆ ಮರದ ಕಟ್ಟಿಗೆಯಿಂದಲೇ ಮಾಡಿಸಿರುವುದನ್ನು ಕಾಣುವವರಾಗಿದ್ದೇವೆ. ಉದಾಹರಣೆಗೆ, ಅರಸನಾದ ಸೊಲೊಮೋನನು ಕಟ್ಟಿಸಿದ ದೇವಾಲಯದ ಗರ್ಭಗುಡಿಯ ಬಾಗಿಲು ಮತ್ತು ಅದರ ನಿಲುವು ಕಂಬಗಳು ಹಾಗೂ ಅತಿ ಪರಿಶುದ್ಧ ಸ್ಥಳದಲ್ಲಿ ದೇವರ ಮಹಿಮೆ ನಿವಾಸ ಮಾಡುತ್ತಿದ್ದ ಮಂಜೂಷ ಪೆಟ್ಟಿಗೆಯ ಮೇಲಿನ ಎರಡು ಕೆರೂಬಿಗಳು, ಹೀಗೆ ಅನೇಕ ಉಪಕರಣಗಳನ್ನು ಎಣ್ಣೆ ಮರದಿಂದಲೇ ನಿರ್ಮಿಸಿರುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಯಾವ ರೀತಿಯಾಗಿ ಆ ದಿನ ಅರಸನಾದ ಸೊಲೊಮೋನನು ತಾನು ನಿರ್ಮಿಸಿದ ದೇವಾಲಯದಲ್ಲಿ ಎಣ್ಣೆ ಮರದಿಂದ ಅನೇಕ ಉಪಕರಣಗಳನ್ನು ಮಾಡಿಸಿದ್ದನೋ, ಅದೇ ರೀತಿಯಾಗಿ ರಾಜಾಧಿರಾಜನೂ ಕರ್ತರ ಕರ್ತನೂ ಆಗಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ದೇಹವೆಂಬ ಸಭೆಯನ್ನು ಕಟ್ಟುವುದಕ್ಕಾಗಿ, ಜೀವವುಳ್ಳ ಆತ್ಮ ಸಂಬಂಧವಾದ ಆಲಯವನ್ನು ಕಟ್ಟುವುದಕ್ಕಾಗಿ ಜೀವವುಳ್ಳ ನಮ್ಮನ್ನು ಉಪಯೋಗಿಸುತ್ತಿರುವನು ಎಂಬುದಾಗಿ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರರಿಂದ ಹದಿನಾರು ವಚನಗಳಲ್ಲಿ ತಿಳಿಸಲಾಗಿದೆ. ಅದೇ ರೀತಿಯಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಸಭೆಯ ಕ್ಷೇಮಾಭಿವೃದ್ಧಿಗಾಗಿ, ತನ್ನ ಸಭೆಯ ಬೆಳವಣಿಗೆಗಾಗಿ, ಸರ್ವರ ಪ್ರಯೋಜನಾರ್ಥವಾಗಿ ನಮಗೆ ಅನೇಕ ಆತ್ಮಿಕ ವರಗಳನ್ನು ಕೊಟ್ಟಿರುವನು ಎಂಬುದಾಗಿ ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ತಿಳಿಸಲಾಗಿದೆ. ಆದುದರಿಂದ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಆತ್ಮನ ಮೂಲಕ ನಮಗೆ ಯಾವ ಯಾವ ವರಗಳನ್ನು, ತಲಾಂತುಗಳನ್ನು ಅನುಗ್ರಹಿಸಿರುವನೋ ಅವುಗಳನ್ನು ಅರಿತು ಕರ್ತನ ದೇಹವೆಂಬ ಸಭೆಯ ಬೆಳವಣಿಗೆಗಾಗಿ, ಸಭೆಯ ಕ್ಷೇಮಕ್ಕಾಗಿ, ಸರ್ವರ ಪ್ರಯೋಜನಾರ್ಥವಾಗಿ ಅವುಗಳನ್ನು ಉಪಯೋಗಿಸೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಮ್ಮ ಒಡೆಯನೇ, ನಮ್ಮ ನಿರ್ಮಾಣಿಕನೇ, ನಮ್ಮ ಸೃಷ್ಟಿಕರ್ತನೇ, ಈ ಸುಂದರವಾದಂಥ ಹೊಸ ದಿನಕ್ಕಾಗಿ, ಈ ಮುಂಜಾವಿನ ಸಂದರ್ಭಕ್ಕಾಗಿ ನಾವು ನಿಮ್ಮನ್ನು ಸ್ತುತಿಸಿ, ಕೊಂಡಾಡಿ, ಆರಾಧಿಸಿ ಘನಪಡಿಸುವಂಥವರಾಗಿದ್ದೇವೆ. ನಮ್ಮ ಜೀವಿತಕ್ಕೆ ಮತ್ತೊಂದು ಹೊಸ ದಿನವನ್ನು ದಾನವಾಗಿ ದಯಪಾಲಿಸಿ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ. ಕರ್ತನೆ, ವಿಶೇಷವಾಗಿ ಈ ದಿನ ಕೇಳಿಸಿಕೊಂಡಂಥ ನಿನ್ನ ವಾಕ್ಯಕ್ಕಾಗಿ ನಿಮ್ಮನ್ನು ವಂದಿಸುವಂಥವರಾಗಿದ್ದೇವೆ. ಹೌದು ಸ್ವಾಮಿ, ನಿನ್ನ ದೇಹವೆಂಬ ಸಭೆಯನ್ನ ಅಭಿವೃದ್ಧಿಪಡಿಸುವುದಕ್ಕಾಗಿ ನೀನು ಜೀವವುಳ್ಳ ಕಲ್ಲುಗಳಾಗಿ ನಮ್ಮನ್ನು ಉಪಯೋಗಿಸಿಕೊಂಡು ನಿನ್ನ ಸಭೆಯನ್ನ, ನಿನ್ನ ಆಲಯವನ್ನು ಕಟ್ಟುತ್ತಾ ಇದ್ದೀ ಎಂಬುದಾಗಿ ನಿನ್ನ ವಾಕ್ಯದ ಮೂಲಕವಾಗಿ ಮಾತಾಡುತ್ತಾ ಬಂದಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ ಉಂಟಾಗಲಿ. ಕರ್ತನೆ, ನಿನ್ನ ಸಭೆಯ ಕ್ಷೇಮಕ್ಕಾಗಿ, ಸರ್ವರ ಪ್ರಯೋಜನಾರ್ಥವಾಗಿ ನಮಗೆ ಯಾವ ಯಾವ ವರಗಳನ್ನು, ತಲಾಂತುಗಳನ್ನು ಕೊಟ್ಟಿದೆಯೋ ಅವುಗಳನ್ನು ನಿನ್ನ ಮಹಿಮೆಗಾಗಿ, ನಿನ್ನ ಸಭೆಯ ಬೆಳವಣಿಗೆಗಾಗಿ ಉಪಯೋಗಿಸುವುದಕ್ಕೆ ಬೇಕಾದಂಥ ಜ್ಞಾನವನ್ನು ಅನುಗ್ರಹ ಮಾಡು ಎಂಬುದಾಗಿ ಪ್ರಾರ್ಥಿಸುವಂಥವರಾಗಿದ್ದೇವೆ. ಕರ್ತನೆ, ಈ ದಿನ ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರೆಲ್ಲರನ್ನ ನಾವು ನಿನ್ನ ಸನ್ನಿಧಿಯಲ್ಲಿ ನೆನಪಿಗೆ ತಂದುಕೊಳ್ಳುತ್ತೇವೆ. ಕರ್ತನೆ, ಅನಾರೋಗ್ಯದಿಂದ ಹಾಸಿಗೆಯಲ್ಲಿರುವಂಥವರಿಗಾಗಿ, ಬಲಹೀನತೆಯಲ್ಲಿರುವಂಥವರಿಗಾಗಿ, ನಿರಾಶೆಯಲ್ಲಿರುವಂಥವರಿಗಾಗಿ, ತಮ್ಮ ವೈಯಕ್ತಿಕ ಜೀವಿತದಲ್ಲಿ, ಕೌಟುಂಬಿಕ ಜೀವಿತದಲ್ಲಿ, ಉದ್ಯೋಗ ವ್ಯವಹಾರಗಳಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಿರುವಂಥ ಪ್ರಿಯರನ್ನ ನಾವು ನೆನಪಿಗೆ ತಂದುಕೊಳ್ಳುವಂಥವರಾಗಿದ್ದೇವೆ. ಕರ್ತನೆ, ನೀನು ಅವರ ಮುಂದೆ ಹೋಗಿ ಅವರ ಮಾರ್ಗಗಳನ್ನು ಸರಾಗ ಮಾಡು. ಮುಚ್ಚಿರುವಂಥ ಕದಗಳನ್ನು ತೆಗೆದು ಬಚ್ಚಿಟ್ಟಿರುವಂಥ ನಿಧಿ ನಿಕ್ಷೇಪಗಳನ್ನು ನಿನ್ನ ಮಕ್ಕಳಿಗೆ ದಯಪಾಲಿಸಿಕೊಡು ಎಂಬುದಾಗಿ ಪ್ರಾರ್ಥಿಸುವಂಥವರಾಗಿದ್ದೇವೆ. ಕರ್ತನೆ, ಈ ದಿನ ಜನ್ಮದಿನವನ್ನು ಕಂಡಂಥ ಪ್ರಿಯರನ್ನ, ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ತಿರುವಂಥ ಆತ್ಮೀಯರನ್ನ ನಾವು ನೆನಪಿಗೆ ತಂದುಕೊಳ್ತೇವೆ. ಅವರ ಬಾಳಿಗೆ ಮತ್ತೊಂದು ಹೊಸ ವರ್ಷವನ್ನ ಅನುಗ್ರಹ ಮಾಡಿಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ. ಈ ಹೊಸ ವರ್ಷದುದ್ದಕ್ಕೂ ನಿನ್ನ ಶುಭವು, ನಿನ್ನ ಕೃಪೆಯು ನಿನ್ನ ಮಕ್ಕಳನ್ನು ಹಿಂಬಾಲಿಸಲಿ. ಕರ್ತನೆ, ಈ ದಿನಗಳಲ್ಲಿ ವಾರ್ಷಿಕ ಪರೀಕ್ಷೆಗಾಗಿ ಸಿದ್ಧಗೊಳ್ಳುತ್ತಿರುವಂಥ ಪ್ರಿಯ ಮಕ್ಕಳನ್ನು ಕೂಡ ನಾವು ನೆನಪಿಗೆ ತಂದುಕೊಳ್ಳುವಂಥವರಾಗಿದ್ದೇವೆ. ವರ್ಷವಿಡೀ ಓದಿರುವಂಥ ಎಲ್ಲ ವಿಷಯಗಳನ್ನು ತಮ್ಮ ನೆನಪಿನಲ್ಲಿಟ್ಟುಕೊಂಡು ಪರೀಕ್ಷೆ ಸಂದರ್ಭದಲ್ಲಿ ಪ್ರತಿ ಪ್ರಶ್ನೆಗೆ ಒಳ್ಳೆಯ ಉತ್ತರ ಬರೆದು ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕಾಗುವಂತೆ, ತಮ್ಮ ಭವಿಷ್ಯತ್ತನ್ನು ಸುಂದರವಾಗಿ ರೂಪಿಸಿಕೊಳ್ಳಲಿಕ್ಕಾಗುವಂತೆ ಸಹಾಯ ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ಕರ್ತನೆ, ಈ ದಿನದ ನಮ್ಮ ಸೇವೆಯನ್ನ, ನಮ್ಮ ಸೇವಾ ಪ್ರಯಾಣಗಳನ್ನ, ಸೇವಾ ಉದ್ದೇಶ ಆಲೋಚನೆಗಳನ್ನು ಕೂಡ ಆಶೀರ್ವಾದ ಮಾಡಿ ನಿನ್ನ ಮಹಿಮೆಗೆ ತಕ್ಕ ಹಾಗೆ ನಮ್ಮನ್ನ ನಿನ್ನ ಸೇವೆಯಲ್ಲಿ ಉಪಯೋಗಿಸಿಕೋ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಒಂಟಿಗನಾಗಿಯೋ ದರಿದ್ರನಾಗಿಯೋ ಲಾಜರನಂತೆ ನಿಂತವರು, ಬೇಡಿದರು ಭುಜಿಸಿದರು, ನಂಬಿಕೆಯ ಕಾಯ್ದವರು, ಅಂದವಾಗಿ ನಿಂತ ಯಾರಿವರು? ಸಮೂಹದಿ ನಿಂತ ಯಾರಿವರು? ಸೇನಾಧಿಪತಿ ಯೇಸುವಿನ್ ಯುದ್ಧ ಭೂಮಿಯಲ್ಲಿ ಅಂದವಾಗಿ ನಿಂತ ಯಾರಿವರು? ಅಂದವಾಗಿ ನಿಂತ ಯಾರಿವರು?
ಒಂದೇ ಒಂದು ನನ್ನ ಬಯಕೆ, ಅಂದದಿ ನಿಂತವರ ಸಾಲಿನೋಳು ಒಂದು ದಿನ ನಾನಿಲ್ಲಲು ಯೇಸುದೇವ ದಾರಿ ತೋರಿಸು. ಅಂದವಾಗಿ ನಿಂತ ಯಾರಿವರು? ಸಮೂಹದಿ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.